ನಿಜಾಮುದ್ದೀನ್ ಸಾಬ್ ಒಂದು ಬಿಲ್ ಒಂದು ಲಕ್ಷ ಚಿಲ್ಲರ್ ಬಂದಿದ್ರಿ. ಈಗ ಆಮ್ಯಾಲ ಅವರು ನಾವು ಅರ್ಜಿ ಕೊಟ್ಟೆವು. ಅರ್ಜಿ ಕೊಡೋಣ ಅವ್ರು ಏನಂದ್ರು, ಮ್ಯಾಲಿಗೆ ಕಳಿಸಿದ್ರು.
महबूब साहब शेखर तली का एक लाख रुपया आता उनका बिल। अब क्या है, करेक्ट होगा वो जंप होके और क्या है, खरगे साहब और प्रवीण पाटिल को अध्यक्ष को करेक्ट और शुक्रिया।
ಇವಾಗ ಹೊಸ ಬಿಲ್ ಬೇಕಾದ್ರೆ ಹಾಕ್ಬೋದು.
ವಾಟ್ಸಪ್ನಾಗ ನೋಡ್ರಿ ಆಯ್ತು.
ಮೊನ್ನೆ ಮೂರು ದಿನ ಹಿಂದ್ಗಡೆ ಚಿಗರ್ತಳ್ಳಿಯಲ್ಲಿ ಒಂದಿಷ್ಟು ಜನಕ್ಕೆ ಬಿಲ್ ಒಂದು ಲಕ್ಷ ಒಂದು ಲಕ್ಷ ಮೇಲೆ ಬಂದಿತ್ತು. ಅದು ತಮ್ಮ ಸೋಷಿಯಲ್ ಮೀಡಿಯಾ ಹಾಗೂ ಪತ್ರಿಕಾದಲ್ಲಿ ಪ್ರಕಟಣೆ ಆಯಿತು. ಆದ ತಕ್ಷಣ ಇಮಿಡಿಯೇಟಾಗಿ ನಮ್ಮ ಡಬಲ್ ಇಗೆ ಸಿಬ್ಬಂದಿಗಳಿಗೆ ಸ್ಪಾಟಿಗೆ ಕಳಿಸಿ ಅದು ಏನಿದೆ ವೆರಿಫೈ ಮಾಡಿ ಇಮಿಡಿಯೇಟ್ ಸಾಲ್ವ್ ಮಾಡ್ಬೇಕಂತ ಹೇಳಿದ್ದೆ. I am really thankful. ನಮ್ಮ ಸ್ಟಾಫ್ ನಾನು ಹೇಳಿದ ತಕ್ಷಣ ಹೋಗಿ ಅಲ್ಲಿ ಮೀಟಿಂಗ್ ಮಾಡಿ ಅವ್ರಿಗೆಲ್ಲ ಕರೆಸಿ ಮನವೊಲಿಸಿ ಅದು ಚೆಕ್ ಮಾಡಿ ಯಾಕಾಗಿದೆ ಅಂತ ಹೇಳಿ ಅದು ಬಿಲ್ಲನ್ನು ಮತ್ತು ರೀಎಂಬರ್ಸ್ ಮಾಡಿ ಅದು ಕಮ್ಮಿ ಮಾಡಿ ಝೀರೋ ಮಾಡಿ, ಝೀರೋ ಅಲ್ಲ ಎಂಟುನೂರ ಎಷ್ಟೋ ಮಿನಿಮಮ್ ಬಿಲ್ ಹಾಕಿ ಒಂದು ಲಕ್ಷ ಹಾಂ ಒಂದು ಲಕ್ಷ ತೆಗೆದು ಅದು ಮಿನಿಮಮ್ ಬಿಲ್ ಹಾಕಿ ಅವರಿಗೆ ಕೊಟ್ಟಿದ್ದಾರೆ. ಅವರು ನಮ್ಮ ಗ್ರಾಹಕರು ತುಂಬ ಸಂತೋಷ ಪಟ್ಟರು, ಸಂತಸ ವ್ಯಕ್ತಪಡಿಸಿದರು. ನನಗೂ ಫೋನ್ ಮುಖಾಂತರ ಧನ್ಯವಾದಗಳು ಹೇಳಿದರು. ಅಲ್ಲಿಂದ ಅಲ್ಲಿ ಏನಾಗಿದೆ ಅಂದರೆ, ನಮ್ಮದು ಒಬ್ಬ ಲೈನ್ ಮ್ಯಾನ್ ಇದು ಬಿಲ್ ಕಲೆಕ್ಟ್ರು ಒಂದು ಸುಮಾರು ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಎಕ್ಸ್ಪೈರ್ಡ್ ಆದರು. ಅದಕ್ಕಿಂತ ಮುಂಚೆ ಅವನೇನೋ ಆರಾಮಿರಲಿಲ್ಲ ಅಂತ ಅವನು ಬೇರೆಯವ್ರಿಗೆ ಯಾರಿಗೂ ಕಳಿಸಿ ಅದು ರಾಂಗ್ ಕ್ಯಾಲ್ಕುಲೇಷನ್ ಮಾಡ್ಕೊತ ಬಂದಿದ್ದಾನೆ ಇಲ್ಲಿವರೆಗೂ. ಈಗ ಫ್ರೆಶ್ ಹೋದಾಗ ಏನು ಮಾಡ್ಯಾರ, ಅದು ಕ್ಯಾಲ್ಕುಲೇಟ್ ಮಾಡಿದಾಗ ಅದು ಏನೋ ಮಿಸ್ ಕ್ಯಾಲ್ಕುಲೇಷನ್ ಆಗಿ ಜಾಸ್ತಿ ಬಂದಿದೆ. ಸಮ್ ಟೆಕ್ನಿಕಲ್ ಎರರ್ ಅನ್ಕೋಬೋದು, ತಾವು ಇಶ್ಯೂ ಮಾಡಿದ್ರಾಗ ರಾಂಗ್ ಆಗಿರ್ಬೋದು. ಅದು ಎಲ್ಲ ನೋಡಿ ಮತ್ತೆ ಅವರಿಗೆ ಸರಿಪಡಿಸಿದ್ದೀವಿ. ಈಗೇನು ಸಮಸ್ಯೆ ಇಲ್ಲ ಅಲ್ಲಿ. ಅದೇ ನಾನು ಮೊನ್ನೆ ಇದು ಘಟನೆ ಆದಮೇಲೆ ನಮ್ಮ ಟೆಕ್ನಿಕಲ್ ಟೀಮಿಗೆ ಕರೆಸಿದ್ದೆ, ನನ್ನ ಚೇಂಬರಿಗೆ ಕರೆಸಿ ಅವ್ರ ಜೊತೆ ಡಿಸ್ಕಷನ್ ಮಾಡಿದಾಗ ಎರಡು ಇಶ್ಯೂ ಹೇಳಿದ್ರು ಅವರು. ಒಂದು, ಈಗ example one K V connection ತೊಗೊಂಡು ಜಾಸ್ತಿ ಯೂಸ್ ಮಾಡಿದಾಗ ಮೀಟ್ರಲ್ಲಿ ಎರರ್ ಬಂದು ಬರ್ಬೋದು ಸರ್ ಅಂತ ಟೆಕ್ನಿಕಲ್ ಟೀಮ್ ಹೇಳಿತ್ತು. ನಮ್ಮ ಫೀಲ್ಡ್ ಟೀಮಿನ ಹೇಳಿತ್ತು, ಸರ್ ಅಲ್ಲಿ ಬಿಲ್ ಕೊಡ್ಲಿಕ್ಕೆ ಹೋಗಿದಾಗ ಕರೆಕ್ಟ್ ಕ್ಯಾಲ್ಕುಲೇಟ್ ಮಾಡಿಲ್ಲ ಅಂದ್ರೆ ಅದು ಆಗುತ್ತೆ ಅಂತೇಳಿ. ನಾನು ಇದು ಸಾಲ್ವ್ ಹೇಗೆ, ನಾನು ಬಂದಿಲ್ಲ ಒಂದು ತಿಂಗಳಾಯಿತು ಜಸ್ಟ್. ಅದು ನಾನೇನು ಹೇಳಿದ್ದೀನಿ ಈಗಪ್ಪ ಅಂತಂದರೆ, ಎಲ್ಲ ಇದು ಇನ್ಸಿಡೆಂಟ್ ಏನು ಆದಮೇಲೆ ಎಲ್ರಿಗೂ ಒಂದು ಕರ್ಕೊಂಡು ಒಂದು ಇದಕ್ಕೊಂದು ಸೊಲ್ಯೂಷನ್ ಹುಡುಕ್ರಿ ಅಂತ ಹೇಳಿದ್ದೀನಿ. ಮುಂದೆ ಆಗ್ಬಾರ್ದು ಇದು. ಇದು ಯಾವುದೇ ಗ್ರಾಹಕರಿಗಾಗಲಿ, ಬಡವರಿಗಾಗಲಿ, ರೈತರಿಗಾಗಲಿ ಒಂದು ಲಕ್ಷ ಬಂದು ಅಂದಾಗ ಸಡನ್ ಎದೆ ಹೊಡೆದು ಬಿಡ್ತಾರೆ ಅವ್ರು, ಅಂಜು ಬಿಡ್ತಾರೆ. ಅದಕ್ಕೆ ಇದು ಆಗ್ಬಾರ್ದು ಅಂದಕ್ಕೆ ನಾವೊಂದು ಕಮಿಟಿ ಫಾರ್ಮ್ ಮಾಡಿ ಇದಕ್ಕೊಂದು ಸೊಲ್ಯೂಷನ್ ಹುಡುಕ್ರಿ, ಮುಂದೆ ಆಗ್ಲಾರ್ದಂಗೆ ಅದು ಹೆಂಗೆ ಮಾಡ್ಬೇಕು ಅಂತ ಒಂದು ಟೀಮ್ ರಚನೆ ಮಾಡಿ ಅದಕ್ಕೆ ನನಗೆ ಸೂಕ್ತವಾದ ಸೊಲ್ಯೂಷನ್ ಹೇಳ್ರಿ ಅಂತ ನಮ್ಮ ಇಡೀ ಜೆಸ್ಕಾಮ್ ಟೀಮಿಗೆ ಹೇಳಿದ್ದೀನಿ ನಾನು.
ನಂಗೆ ತುಂಬ ಖುಷಿ ಆಯಿತು. ನಮ್ಮ ಸ್ಟಾಫ್ ಹೋಗಿ ಇಮಿಡಿಯೇಟ್ ಅವ್ರಿಗೆ ಸಾಲ್ವ್ ಮಾಡಿ ಅವರು ಕೂಡ ನಂಗೆ ಧನ್ಯವಾದ ಹೇಳಿದರು. ಅವ್ರಿಗೆ ನಾನು ತಮ್ಮ ಮುಖಾಂತರ ಹೇಳಿಕ್ಕೆ ಬಯಸ್ತೀನಿ, ಎಲ್ಲ ಗ್ರಾಹಕರಿಗೆ ತಮಗೇನೇ ಸಮಸ್ಯೆ ಈ ಥರ ಸಮಸ್ಯೆ ಆದರೆ ದಯವಿಟ್ಟು ನನಗೆ ಸಂಪರ್ಕ ಮಾಡಿರಿ. ನಾನು ಇಲ್ಲಿ ಕುಂತಿರೋದು ನಿಮಗೋಸ್ಕರ, ಜನಗೋಸ್ಕರ. ತಮಗೆ ಯಾವುದೇ ರೀತಿ ಕುಂದುಕೊರತೆ ಹಾಗೂ ಜೆಸ್ಕಾಮಿಂದ ಏನೇ ತೊಂದರೆ ಆದರೂ ತಾವು ಡೈರೆಕ್ಟ್ ಬಂದು ಇಲ್ಲಿ ನನಗೆ ಭೇಟಿ ಆಗ್ಬೋದು. ನಾನು ನಿಮ್ಮ ನಿಮ್ಮ ಸಲಹೆ ಇಲ್ಲಿ ನನಗೆ ಪ್ರಿಯಾಂಕ್ ಖರ್ಗೆ ಸಾಹೇಬರು ಕಳಿಸಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷ ನನಗಿಲ್ಲಿ ಕಳಿಸಿದೆ, ಸರ್ಕಾರ ನನಗಿಲ್ಲಿ ಕಳಿಸಿರೋದು ಜನದಗೋಸ್ಕರ, ಜನರ ಸಲಗಿದ್ದೀನಿ. ನಾನು ತುಂಬ ಖುಷಿ ಆಯಿತು. ಅವರು ಇಮಿಡಿಯೇಟ್ ನನಗೆ ಫೋನ್ ಮುಖಾಂತರ ಹೇಳಿದರು, ವೀಡಿಯೋನು ಮಾಡಿ ಕಳಿಸಿದರು ನನಗೆ.